Hello all, ನಮಸ್ಕಾರ. ಲಾಸ್ಟ್ ವಿಡಿಯೋಲ್ಲಿ ನಾವು ಅಬೌಟ್ LVDS ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ತಿಳ್ಕೊಂಡ್ವಿ. ಆ್ಯಂಡ್ ಈ ವಿಡಿಯೋಲ್ಲಿ ನಾವು ಬ್ಯಾಕ್ಲೈಟ್ ಡ್ರೈವರ್ ಬಗ್ಗೆ ತಿಳ್ಕೊಳ್ಳೋಣ. ಇದೊಂದು universal backlight driver. Backlight driver ನಿಮಗೆ ನಾರ್ಮಲಾಗಿ ಬ್ಯಾಕ್ಲೈಟ್ ಡ್ರೈವರ್ ನಿಮ್ಮ ಪ್ಯಾನಲಲ್ಲಿರುವ ಬ್ಯಾಕ್ಲೈಟ್ ಲೈಟಿಂಗ್ ಏನಿರುತ್ತೆ, ಲೈಟಿಂಗ್ ಪ್ಯಾನಲ್ ಲೈಟಿಂಗ್ ಅಷ್ಟೇ ಅದು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಎಲ್ಲಿ ಫೋಕಸ್ ಆಗಬೇಕು, ಎಲ್ಲಿ ಡಿಮ್ ಆಗಬೇಕು, ಎಲ್ಲಿ ಲೈಟ್ ಆಫ್ ಆಗಬೇಕು, ಎಲ್ಲಿ ಲೈಟ್ ಆನ್ ಆಗಬೇಕು ಅನ್ನೋದು ಡ್ರೈವ್ ಮಾಡ್ತಾ ಇರುತ್ತೆ. ಆ ಇನ್ಫಾರ್ಮೇಷನ್ ಮದರ್ ಬೋರ್ಡಿಂದ ಏನು ಸಿಗುತ್ತೆ ಅದಕ್ಕೆ ಅದನ್ನು ಇದು ಡ್ರೈವ್ ಮಾಡ್ತಾ ಇರುತ್ತೆ. ಸೊ ಈಗ ಸೋರ್ಸ್ ಕನೆಕ್ಷನ್ ಇದು, ಈ ಸೋರ್ಸ್ ಕನೆಕ್ಷನ್ ಇದು ಮದರ್ ಬೋರ್ಡ್ಗೆ ಇಲ್ಲಿ ಕನೆಕ್ಟ್ ಮಾಡ್ತೀವಿ. ಆ್ಯಂಡ್ ಅದರ್ ಕನೆಕ್ಷನ್ ನಾವು ಇಲ್ಲಿ ಏನು ಕನೆಕ್ಟ್ ಮಾಡಿದ್ದೀವಿ ಅದು. ಆ್ಯಂಡ್ ನಿಮಗೆ ಟೋಟಲ್ 12 ಸೋರ್ಸಸ್ ಇದೆ, ಅಂದರೆ ಔಟ್ಪುಟ್ 12 ಔಟ್ಪುಟ್ ಇದೆ. ನಿಮ್ಮ ಪ್ಯಾನಲ್ ಯಾವುದೇ ಈ ಕನೆಕ್ಷನಲ್ಲಿ ಯಾವುದೇ ಸೋರ್ಸ್ ನಿಮಗೆ ಸೂಟ್ ಆಗ್ಬೋದು, ಯಾವುದೇ ಒಂದು ಕನೆಕ್ಷನ್ ನಿಮಗೆ ಸೂಟ್ ಆಗ್ಬೋದು. ಇದು ಯೂನಿವರ್ಸಲ್. ಸೊ ಫಾರ್ ಎಕ್ಸಾಂಪಲ್ ಈ ಥರ ನಿಮಗೆ ಕೆಲವೊಂದು ಪ್ರೊವೈಡ್ ಮಾಡಿರ್ತಾರೆ ಕೇಬಲ್ಸ್. ಈ ಕೇಬಲ್ಸ್ ಕೆಳಗಡೆ ಏನು ಕಾಣ್ತಾ ಇದೆಯಲ್ಲ, ಸೊ ಆ ಕೇಬಲ್ಸ್ ನಿಮಗೆ ಯೂನಿವರ್ಸಲ್ ಬ್ಯಾಕ್ಲೈಟ್ ಡ್ರೈವರ್ ಜೊತೆಗೆ ಬರುತ್ತೆ. ಸೊ ಒಂದು ಕನೆಕ್ಷನ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಜಸ್ಟ್ ಎ ಸೆಕೆಂಡ್, ನೀವು ನೋಡ್ಬೋದು ಇಲ್ಲಿ. ಜಸ್ಟ್ ಕನೆಕ್ಷನ್ ಕೊಟ್ಬಿಟ್ಟು ಅದರ್ ಎಂಡ್ ನೀವು ಪ್ಯಾನಲಲ್ಲಿ ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಈ ಥರ ಕೆಳಗಡೆ ಇರೋ ಕೇಬಲ್ಸ್ ಏನಿದೆ ಅಲ್ಲ, ಆ ಕೇಬಲ್ಸ್ ಅದರ ನಿಮ್ಮ ಬ್ಯಾಕ್ಲೈಟ್ ಡ್ರೈವರ್ ಜೊತೆಗೆ ನಿಮ್ಗೆ ಸಿಗುತ್ತೆ. ಸೊ ನಾವು ಯಾವುದು ಪ್ಯಾನಲ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ, ಸೊ ಅದು ಆ ಪ್ಯಾನಲ್ಗೆ ಈ ಕನೆಕ್ಷನ್ ಸೂಟ್ ಆಗುತ್ತೆ. ನಿಮ್ದು ಯಾವುದೇ ಪ್ಯಾನಲ್ ಇರ್ಬೋದು, ಈ ಇಷ್ಟು ಸೋರ್ಸ್ ಕನೆಕ್ಷನ್ 12 ಕನೆಕ್ಷನ್ ಏನಿದೆಯಲ್ಲ ಅಷ್ಟು ಕನೆಕ್ಷನಲ್ಲಿ ನಿಮಗೆ ಒಂದು ಕನೆಕ್ಷನ್ ಸೂಟ್ ಆಗೇ ಆಗುತ್ತೆ. ಸೊ ನಿಮಗೆ ಕೇಬಲ್ಸ್ ಅದ್ರ ಜೊತೆಗೆ ಬರುತ್ತೆ, ನೀವು ಕೇಬಲ್ಸ್ ಹೊರಗಡೆ ತೊಗೊಳ್ಳೋ ಅವಶ್ಯಕತೆ ಏನಿರಲ್ಲ, ಅದ್ರ ಜೊತೆಗೆ ನಿಮಗೆ ವಿತ್ ಪ್ಯಾಕಿಂಗಲ್ಲೇ ನಿಮ್ಗೆ ಸಿಗುತ್ತೆ. ಸೊ ಬ್ಯಾಕ್ಲೈಟ್ ಡ್ರೈವರ್ ನಿಮಗೆ ನಾರ್ಮಲಾಗಿ ನೀವು TV ಇನ್ ಇಂಚಸ್ ಏನು ಹೇಳ್ತೀರಿ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು TV ಇದೆ, ಅದು 32 or some other inches, 32 inch or some other inches. So ಅದನ್ನು ನೀವು ಎಲೆಕ್ಟ್ರಾನಿಕ್ ಆರ್ ಆಫ್ಲೈನ್ ಎಲ್ಲಾದರೂ ತೊಗೊಳ್ಳೋದಾದರೆ ಎಲೆಕ್ಟ್ರಾನಿಕ್ ಶಾಪಲ್ಲಿ ನೀವು ಹೇಳಬೇಕಾಗತ್ತೆ, 32 ಇಂಚಸ್ಗೆ ಪ್ಯಾನಲ್ಗೆ ನಮಗೆ ಬ್ಯಾಕ್ಲೈಟ್ ಡ್ರೈವರ್ ಬೇಕು ಅಂತೇಳಿ ನೀವು ಹೇಳಿದರೆ ಅವರು ಸಜೆಸ್ಟ್ ಮಾಡ್ತಾರೆ. So and almost the 14 ಇಂಚಸ್ಸಿಂದ 32 ಇಂಚಸ್ವರೆಗೂ ಇದೇ ಬ್ಯಾಕ್ಲೈಟ್ ಡ್ರೈವರೇ ನಿಮಗೆ ವರ್ಕ್ ಆಗುತ್ತೆ. ಸೊ ನಾರ್ಮಲ್ಲಾಗಿ 32 ಇಂಚಸ್ಗಿಂತ ದೊಡ್ಡ ಪ್ಯಾನಲ್ ನೀವೇನಾದರೂ ರೆಡಿ ಮಾಡ್ತಾ ಇದ್ದರೆ ನೀವು ಎಲೆಕ್ಟ್ರಾನಿಕ್ಸ್ ಅಲ್ಲಿ ಸಜೆಷನ್ ತೊಗೋಬೇಕಾಗತ್ತೆ. And this is about backlight driver. Next ವಿಡಿಯೋಲಿ ಸಿಗೋಣ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.